ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಕಲಿ ಪತ್ರಕರ್ತರು ಯಾರು? ಈಗ ದೊಡ್ಡ ಪ್ರಶ್ನೆ. ನಕಲಿ ಪತ್ರಕರ್ತರು ಯಾರಂತಂದರೆ ಯಾರು ಅರಣ್ಯ ಹೊಂದಿಲ್ಲ ಅವರೆಲ್ಲರೂ ನಕಲಿ ಪತ್ರಕರ್ತರೇ ಆಗಿದ್ದಾರೆ. ಇನ್ನು ದಿನಪತ್ರಿಕೆಯಲ್ಲೇ ದುಡಿತಾ ಇದ್ದಾರೆ. ಅವರಿಗೆ ಸಂಪಾದಕ I D card ಕೊಟ್ಟಿರೋದಿಲ್ಲ, ಆದರೂ ಕೂಡ ಅವರು ನಾನು ಪತ್ರಕರ್ತ ಅಂತ ಹೇಳ್ಕೊಡ್ತಾ ಅಡ್ಡಾಡ್ತಿದ್ದಾರೆ. ಇಲ್ಲಿ ಕೂಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ ನಕಲಿ ಪತ್ರಕರ್ತರೇ ಹೊರಹೊಮ್ತಾರೆ. ಇನ್ನು ಯೂಟ್ಯೂಬ್ದಲ್ಲಿ ಎಂಬತ್ತು ಪರ್ಸೆಂಟ ನಕಲಿ ಪತ್ರಕರ್ತರೇ ಇದ್ದಾರೆ. ಯೂಟ್ಯೂಬ್ ಅಂತಂದ್ರೆ ಏನು? ಇವರು ಮೊಬೈಲ್ದಲ್ಲಿ ಇಮೇಲ್ದಿಂದ ಒಂದು ಐ ಡಿಯನ್ನು ಸೃಷ್ಟಿ ಮಾಡಿ ಅಲ್ಲಿ ಯೂಟ್ಯೂಬರ್ ಅಂತೇಳಿ ಹೇಳ್ಕೊತಾ ಇದ್ದಾರೆ. ಆದರೆ ಯೂಟ್ಯೂಬರ್ ಆಗಬೇಕಾದ್ರೆ ಅಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿರಬೇಕು, ನಾಲ್ಕು ಸಾವಿರ ಅವರ್ಸ ನೋಡಿರಬೇಕು, ಜಾಹೀರಾತು ಬಂದಿರಬೇಕು, ನಂತರ ಒಂದು ನೂರು ಡಾಲರ್ ಹಣನೂ ಕೂಡ ಅವರಿಂದ ಬಂದಿರಬೇಕು. ಆವಾಗ ಅದು ರಿಕಗ್ನೈಸ್ಡ್ ಯೂಟ್ಯೂಬರ್ ಆಗ್ತಾರೆ. ಹಾಗೆ ಇಲ್ಲಿ ಇಲ್ಲವೇ ಇಲ್ಲ, ಕೇವಲ ಇಪ್ಪತ್ತು ಪರ್ಸೆಂಟ ಅಷ್ಟೇ ಇದ್ದಾರೆ, ಎಂಬತ್ತು ಪರ್ಸೆಂಟ ಇಲ್ಲಿ ಕೂಡ ನಕಲಿ ಇದ್ದಾರೆ. ನಂತರ ವಾರಪತ್ರಿಕೆಯವರು ಅವರು ಯಾವಾಗಲೂ ಒಂದು ಪತ್ರಿಕೆಯನ್ನು ಇಟ್ಟುಕೊಂಡು ಬಗಲಲ್ಲಿ ಇಟ್ಕೊಂಡು ಕಚೇರಿ ಕಚೇರಿ ಅಡ್ಡಾಡ್ತಾ ಇದ್ದಾರೆ. ಇವರು ಕೂಡ ಅನೇಕರಿಗೆ I D card ಕೊಟ್ಟಿದ್ದಾರೆ. ಇವರು ಕೂಡ ನಕಲಿನ ಅಂತೇಳಿ ಹೇಳಬೇಕಾಗ್ತದೆ. ಯಾಕಂದರೆ ಒಂದು ಪತ್ರಿಕೆ ದಿನಾಲೂ ನೀವು ತೆಗಿಲೇಬೇಕು, ಅಥವಾ ವಾರಪತ್ರಿಕೆ ಇದ್ದರೆ ನೀವು ವಾರಕ್ಕೊಂದು ತೆಗಿಲೇಬೇಕು. ಆದರೆ ಇವ್ರು ಏನು ಮಾಡ್ತಾರೆ, ಒಂದೇ ಪತ್ರಿಕೆ ತೆಗೆದು ಅದನ್ನು ಆರು ತಿಂಗಳ ಕಚೇರಿ ಕಚೇರಿಗೆ ಅದನ್ನು ಒಗೆದು ಹಪ್ತಾ ವಸೂಲಿ ಮಾಡ್ತಾ ಇದ್ದಾರೆ. ಇವರು ಎಲ್ಲರೂ ನಕಲಿಯವರು. ಆದರೆ ಪೊಲೀಸ್ ಆಡಳಿತಕ್ಕೆ ಇದು ಯಾವುದು ಗೊತ್ತಿಲ್ಲ. ವಾರ್ತಾ ಇಲಾಖೆಯವರು ಮೌನವಾಗಿದ್ದಾರೆ. ಸರ್ಕಾರಕ್ಕೆ ಅದಕ್ಕೆ ಒಂದು ಏನಾದರೂ ಒಂದು ಒಂದು ಕಾರ್ಯಸೂಚಿಯನ್ನು ಅಂದರೆ ನಡವಳಿಕೆಯನ್ನು ಬಿಡುಗಡೆ ಮಾಡಬೇಕು. ಯಾರು ಅಸಲಿ ಯಾರು ನಕಲಿ ಗೊತ್ತಾಗದೇ ಇರೋದ್ರಿಂದ ಎಲ್ಲರೂ ಕನ್ಫ್ಯೂಸಲ್ಲಿದ್ದಾರೆ. ಅಧಿಕಾರಿಗಳು ಕೂಡ ಈ ನಕಲಿ ಪತ್ರಕರ್ತರಿಗೆ ದೊಡ್ಡ ಪ್ರಮಾಣದಲ್ಲಿ ಸಹಾಯವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಇವರ ಸಂಖ್ಯೆ ಬೆಳೀತಾ ಇದೆ. ಯಾರು ನಕಲಿ, ಯಾರು ಅಸಲಿ, ಯಾರು ನಕಲಿ ಅನ್ನೋದು ಇವರು ವಿಚಾರಣೆ ಮಾಡೋದಿಲ್ಲ. ನಮಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಇವರೇ ಇವರನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದಾರೆ. ಹೀಗಾಗಿ ಅಸಲಿ ಪತ್ರಕರ್ತರಿಗೆ ಭಾಳ ಅನ್ಯಾಯ ಆಗ್ತಾ ಇದೆ. ಕೇವಲ ಇಪ್ಪತ್ತು ಪರ್ಸೆಂಟ್ ಅಸಲಿ ಇದ್ದಾರೆ, ಜಿಲ್ಲೆಯಲ್ಲಿ ಎಂಬತ್ತು ಪರ್ಸೆಂಟ ನಕಲಿ ಇದ್ದಾರೆ. ಇದನ್ನು ಸಾರ್ವಜನಿಕರು ಕೂಡ ಇದನ್ನು ತಿಳ್ಕೊಳ್ಬೇಕಾಗ್ತದೆ. ಒಬ್ಬ ವಾರಪತ್ರಿಕೆ ಸಂಪಾದಕ ಅದರಿಂದ ಹದಿನೈದು ಜನರಿಗೆ I D ಕಾರ್ಡನ್ನು ಕೊಡ್ತಾ ಇದ್ದಾನೆ, ಆತನೇ ನಕಲಿ ಇದ್ದಾನೆ. ಹೀಗಾಗಿ ಈ ಹತ್ತು ಹನ್ನೆರಡು ಜನ ಕೊಡ್ಕೊಂಡು ಇವರೆಲ್ಲರೂ ಹಪ್ತ ವಸೂಲಿ ಮಾಡುತ್ತಾ ತಿರುಗಾಡ್ತಾ ಇದ್ದಾರೆ. ಹೀಗಾಗಿ ಅಸಲಿ ಪತ್ರಕರ್ತರ ತಲೆ ತಗ್ಗಿಸುವಂತ ಮಾಡಿದ್ದಾರೆ. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಅಸಲಿ ನಕಲಿಗಳ ಬಗ್ಗೆ ಸ್ಪಷ್ಟವಾದಂಥ ಕಾರ್ಯಸೂಚಿಯನ್ನು ಬಿಡುಗಡೆ ಮಾಡಬೇಕು. ವಾರ್ತಾ ಇಲಾಖೆ ಅಧಿಕಾರಿಗಳು ಕೂಡ ಮೇಲಿಂದ ಮೇಲೆ ಇಂಥ ಹೇಳಿಕೆಯನ್ನು ನೀವು ಸರ್ಕಾರದಿಂದ ಪಡೆದು ಸಾರ್ವಜನಿಕ ತಿಳಿಸಬೇಕಾಗ್ತದೆ. ಆಗ ಮಾತ್ರ ಈ ಒಂದು ಹಾವಳಿಯನ್ನು ತಡೆಗಟ್ಟಬಹುದು. ಎಲ್ಲ ಜಿಲ್ಲೆಯಲ್ಲಿಯೂ ಇದೇ ಹಾವಳಿ ಇದೆ. ಹೀಗಾಗಿ ಪತ್ರಕರ್ತರು ಅಸಲಿ ಪತ್ರಕರ್ತರು ತಿರುಗಾಡದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಧಿಕಾರಿಗಳು ಇದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಯಾರು ಇಂದಿಗೂ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.